ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಪ್ರಜಾಪ್ರಭುತ್ವ ಅಂದರೆ ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ, ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಇದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅದೇ ರೀತಿ ಭಾರತದ ದೇಶ ಗುಲಾಮಗಿರಿಯಿಂದ ಮುಕ್ತವಾಗಿ ಸ್ವತಂತ್ರ ಪಡೆದ ನಂತರ ಭಾರತ ದೇಶದಲ್ಲಿ ಹೊಸ ಸಂವಿಧಾನ, ಸ್ವತಂತ್ರ ದೇಶಕ್ಕಾಗಿ ಎಲ್ಲರೂ ಕೂಡಿ ಬಾಳುವ ಸಲುವಾಗಿ, ಕೆಳಗೆ ಬಿದ್ದವರನ್ನು ಮೇಲೆ ಎತ್ತುವ ಸಲುವಾಗಿ, ಶೋಷಿತ ವರ್ಗದವರೆಲ್ಲರನ್ನ ಆತ್ಮಬಲವನ್ನು ತುಂಬುವ ಸಲುವಾಗಿ ನಮ್ಮ ಭಾರತ ದೇಶದ ಸಂವಿಧಾನ ನಿರ್ಮಾಣ ಮಾಡಲಾಗಿತ್ತು. ಆ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು ಶರಣರ ನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಈ ಮುಂಜಾನೆಯ ಶರಣು. ಇವಾಗ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮದ ಸಂಸ್ಕಾರಗಳು ಏನೇನಿರುತ್ತೆ ಅಂತಕ್ಕಂಥದ್ದನ್ನು ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಅಷ್ಟಾವರಣ, ಪಂಚ ಆಚಾರ, ಷಟಸ್ಥಲ ಇವುಗಳನ್ನು ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಅಷ್ಟಾವರಣವೆಂದರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಗುರು ಎಂದರೆ ಬಸವಣ್ಣನವರ ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಅರಿವೇ ಗುರು ಇದೆ. ಬಸವಣ್ಣನವರು ಎಂದಿಗೂ ಕೂಡ ನಾನು ಗುರು ಇದ್ದೀನಿ, ನಾನು ದೊಡ್ಡವಿದ್ದೀನಿ ಅಂತೇಳಿ ಎಂದೂ ಹೇಳಿಲ್ಲ. ಅವರು ನಮ್ಮನ್ನು ಸ್ವತಂತ್ರ ವಿಚಾರದಿಂದ ಬದುಕಲು ಕೊಟ್ಟಿರ್ತಕ್ಕಂಥ ಈ ಅಷ್ಟಾವರಣ, ಪಂಚ ಆಚಾರ, ಶಟಸ್ಥಲ ಅಂದರೆ ಅರಿವೇ ಗುರು. ಗುರು ಎಂದರೆ ಅರಿವೇ ಗುರು. ಲಿಂಗ, ನಾವು ಇಷ್ಟಲಿಂಗ, ಬ್ರಹ್ಮಾಂಡದ ಲಾಂಛನ ಕೊಟ್ಟಿದ್ದಾರಲ್ಲ ಇಷ್ಟಲಿಂಗ. ಜಂಗಮ, ಜಂಗಮವೆಂದರೆ ಯಾವುದೇ ಒಂದು ವಿಶೇಷ ಜಾತಿ ಅಲ್ಲವೇ ಅಲ್ಲ. ಜಂಗಮವೆಂದರೆ ಜೀವಗಳಲ್ಲಿ ಚಲನಶೀಲವಾಗಿರ್ತಕ್ಕಂಥ ಸೃಷ್ಟಿಕರ್ತನ ಜ್ಞಾನಶಕ್ತಿ, ಅದಕ್ಕೆ ಜಂಗಮ. ಈ ಸೃಷ್ಟಿಕರ್ತನ ಜ್ಞಾನವನ್ನು ಅರಿತುಕೊಂಡು ತಾನು ಆಚರಿಸಿ ಸಮಾಜಕ್ಕೆ ಯಾರು ಬಿತ್ತುತ್ತಾರಲ್ಲ ವಚನಗಳ ಬೀಜವನ್ನು, ಅವರು ನಿಜವಾಗಿರ್ತಕ್ಕಂತಹ ಜಂಗಮರು.
ಗುರು ಲಿಂಗ ಜಂಗಮ, ವಿಭೂತಿ ರುದ್ರಾಕ್ಷಿ ಮಂತ್ರ. ಪ್ರತಿಯೊಬ್ಬರು ನಾವು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದಲ್ಲಿ ವಿಭೂತಿ, ಈ ವಿಭೂತಿ ಧರಿಸುವ ಉದ್ದೇಶ ಏನಪ್ಪ ಅಂದರೆ ನಮ್ಮಲ್ಲಿರ್ತಕ್ಕಂತಹ ಅಜ್ಞಾನದ ಕಸವನ್ನು ತೆಗೆದು ಹಾಕಿ ಒಂದು ಸತ್ಯದ ಜ್ಞಾನವನ್ನು ಅಳವಡಿಸಿಕೊಂಡು ನಾವು ಸಮಾಜದಲ್ಲಿ ಎಲ್ಲರಲ್ಲಿ ದೇವರನ್ನು ಕಾಣುವುದು. ಮತ್ತು ನಮ್ಮಲ್ಲಿರ್ತಕ್ಕಂಥ ಅವಗುಣಗಳು ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಆರು ವೈರಿಗಳನ್ನು ನಾವು ತೆಗೆದು ಹಾಕುವ ಪ್ರಯತ್ನ ಪಡ್ತಕ್ಕಂಥದ್ದೇ ಈ ವಿಭೂತಿ. ರುದ್ರಾಕ್ಷಿ, ನಾವು ಪ್ರತಿನಿತ್ಯ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಸಜ್ಜನ ವ್ಯಕ್ತಿಯಾಗಿ ಬದುಕಲು ನಾವು ರುದ್ರಾಕ್ಷಿ ಜಪ ಕೂಡ ಮಾಡಬಹುದು. ಬಸವ ಬಸವ ಬಸವಣ್ಣ. ಮಂತ್ರ, ನಮಗೆ ಮಂತ್ರ, ಲಿಂಗಾಯತರಿಗೆ ಮಂತ್ರ ಯಾವುದೇ ಒಂದಿದ್ದರೆ ಬಸವ ಬಸವ ಅಂದರೆ ಅಲ್ಲಮ ಪ್ರಭುರವರು ಹೇಳಿದರಲ್ಲ, ಬ ಎಂಬಲ್ಲಿ ಅನ್ನ ಭವ ಹರಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೇನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೇನು. ಇಂತಿ ಬಸವ ಎಂಬ ತ್ರಿಯಕ್ಷರದಲ್ಲಿ ಅಂತರಂಗದ ಜ್ಯೋತಿಯನ್ನು ಬೆಳಗಿತ್ತು. ಆ ಕಾರಣಕ್ಕಾಗಿ ನಾನು ಬಸವ ಬಸವ ಎನ್ನುತ್ತಿದ್ದೇನೆ ಅಂತೇಳಿ ಅಲ್ಲಮ ಪ್ರಭು ಅಂತಹ ಮಹಾಜ್ಞಾನಿಗಳೇ ಹೇಳಿದ್ದಾರಲ್ಲ. ಈ ರೀತಿ ಮಂತ್ರ. ಈಗ ಪಂಚ ಆಚಾರಗಳು: ಲಿಂಗ ಆಚಾರ, ಸದಾ ಆಚಾರ, ಶಿವ ಆಚಾರ, ಗಣಾಚಾರ, ಭ್ರತಾಚಾರ. ಭೃತ್ಯಾಚಾರ ಅಂದರೆ ಲಿಂಗ, ನಾವು ಯಾವಾಗಲೂ ಎದೆ ಮೇಲೆ ಲಿಂಗವನ್ನು ಬಿಟ್ಟು ಬದುಕಬಾರದು. ಈ ಲಿಂಗವೇ ನಮ್ಮ ಅರಿವಿನ ಕುರುಹು, ನಮ್ಮ ಬ್ರಹ್ಮಾಂಡದ ಲಾಂಛನ. ಆದ್ದರಿಂದಲೇ ಬಸವಣ್ಣನವರ ಧರ್ಮದಲ್ಲಿ, ಲಿಂಗಾಯತ ಧರ್ಮದಲ್ಲಿ, ಅನುಭವ ಮಂಟಪ ಧರ್ಮದಲ್ಲಿ ಮೂರ್ತಿ ಪೂಜಾ ಇಲ್ಲವೇ ಇಲ್ಲ. ನಮಗೆ ನೂರಾರು ಹಲವು ದೈವಗಳ ಎಂಜಲ ತಿಂಬೋ ಅವಶ್ಯಕತೆ ಇಲ್ಲ. ನಾವು ಮೋಸ ಮಾಡುವ ಜನರ ಬೆನ್ನು ಹತ್ತಿ ದುಡ್ಡು ಹಾಳು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಇವತ್ತಿನ ಲಿಂಗಾಯತರನ್ಸಿಕೊಂಡವರು ಬಸವಣ್ಣನವರ ತತ್ವಕ್ಕೆ ಸಹಕರಿಸಿದ್ದೇ ಆದರೆ ನಾನು ಆತ್ಮಸಾಕ್ಷಿಯಿಂದ ಹೇಳುತ್ತೇನೆ, ನಿಮ್ಮ ಎಲ್ಲ ಕುಟುಂಬಗಳು ಒಂದು ಒಳ್ಳೆಯ ಕುಟುಂಬಗಳಾಗುತ್ತವೆ, ಸಜ್ಜನ ಸ ಕುಟುಂಬಗಳಾಗುತ್ತವೆ. ನಿಮ್ಮ ಮುಂದಿನ ಎಲ್ಲ ಯುವಕರು ಸತ್ಯದ ದಾರಿಗೆ ಹೋಗುತ್ತಾರೆ. ಇದು ನಾನು ಗ್ಯಾರಂಟಿ ಹೇಳ್ತಾ ಇದ್ದೀನಿ. ಆದ್ದರಿಂದ ಲಿಂಗಾಚಾರ ಸದಾಚಾರ ಅಂದರೆ ದಿನನಿತ್ಯ ನಾವು ಸ್ನಾನ ಮಾಡಿದ ನಂತರ ಲಿಂಗದ ಮೇಲೆ ಸ್ವಲ್ಪ ನೀರು ಹಾಕಿ ನನ್ನ ಆತ್ಮ ಶುದ್ಧಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಅಂತೇಳಿ ಈ ಭಾವನೆ ಇಟ್ಕೊಂಡು ನಾವು ವಚನಗಳನ್ನು ಹೇಳ್ಕೊ ಹೇಳೋದ್ರ ಮೂಲಕ ನಮಗೆ ಎಷ್ಟು ಸಮಯ ಸಿಕ್ತೋ ಅಷ್ಟು ನಾವು ಅಂತರಂಗದ ದೇವನ ಜೊತೆ ಧ್ಯಾನ ಮಾಡಿ ಡೈರೆಕ್ಟ್ ದರ್ಶನ ಪಡೆಯಬಹುದು ನಾವಿಲ್ಲೇ ದೇವರನ್ನ.
ಈ ಶರೀರದಲ್ಲಿ ಒಬ್ಬ ಸೃಷ್ಟಿಕರ್ತ ಇದ್ದಾನಂತ ಹೇಳ್ಯಾರ ಬದುಕ್ತಾ ಇದ್ದೀವಲ್ಲಪ್ಪ, ತಿಳ್ಕೊಳ್ಳಿ ಜರಾ. ಒಳಗೆ ನಾವು ಹೋದನಂದ್ರೆ ಬೇಗ ಬೇಗ ಒಯ್ದು ಹಾಕ್ಬೇಕಾಗ್ತದೆ, ಮುಚ್ಚಬೇಕಾಗ್ತದೆ ಒಯ್ದು. ಪಂಚ ಇಂದ್ರಿಯಗಳನ್ನು ಯಾರ ಮೂಲಕ ಕಾರ್ಯ ಮಾಡ್ತಾ ಇವೆ? ಹಾ, ದೊಡ್ಡ ದೊಡ್ಡ ಕುರ್ಚಿ ಮೇಲೆ ಕುಂತು ಪ್ರವಚನ ಹೇಳ್ತಿರಲ್ಲ, ಅದು ಮತ್ತೆ ಬಸವಣ್ಣನ ವಚನ ತಗೊಂಡು ಆ ಬಸವಣ್ಣನವ್ರ ವಚನ ತಗೊಂಬದ್ ನೀವು ಕಾಬಿಲೇ ಇಲ್ಲ. ಯಾರು ಯಾರು ನಮ್ಮನ್ನ ದಾರಿ ತಪ್ಪಿಸ್ತಕ್ಕಂಥವ್ರು, ಬಸವಾದಿ ಶರಣರ ತತ್ವಕ್ಕೆ ಮಸಿ ಬೆಳಿತಕ್ಕಂಥವ್ರು. ಆ ಒಂದು ಕೂಡ ನೀವು ಬಸವಣ್ಣನವರ ವಚನ ತೆಗೆದುಕೊಳ್ಳುವ ನಿಮ್ಗೆ ಅಧಿಕಾರ ಇಲ್ಲ. ನಾವು ಸಾಮಾನ್ಯ ಜನರಿದ್ದೇವೆ, ನಮ್ಮ ಮಾತು ಬಿಡಿ. ಯಾರು ನಾವು ದೊಡ್ಡವರಿದ್ದೀವಿ, ನಾವು ಹಾಗಿದ್ದೀವಿ ಅಂತ ಹೇಳೋರು ಬಸವಣ್ಣನವರ ಭಾವಚಿತ್ರ ಹಾಕಿಕೊಳ್ಳಬೇಕಾದರೆ ಬಸವಣ್ಣನವರ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತದೆ. ಇಲ್ಲ ಹೋದರೆ ನಿಮ್ಮ ಪಾಡಿಗೆ ನೀವಿರಬೇಕು. ಈ ಬಸವ ತತ್ವದ ಯಾರು ಆಚರಣೆ ಮಾಡ್ಕೊಂಡು ನಡೀತಾರಲ್ಲ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಬಸ್ ಅಷ್ಟೇ. ಸುಮ್ಮನೆ ಕಲಬೆರಕೆ ಮಾಡಿ ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕಾರ್ಯ ನೋಡ್ತಾ ಇದ್ದೀನಿ ನಾನು. ಭಾಳ ದುಃಖ ಆಗ್ತಾಯಿದೆ ಇಂಥವ್ರನ್ನ ಕಂಡರೆ. ಆದ್ದರಿಂದ ಈ ಪಂಚ ಆಚಾರ ಶಟಸ್ಥಲವೆಂದರೇನು? ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಐಕ್ಯ. ಬಿಲ್ಕುಲ್ ಸರಳಿದೆ. ತುರ್ಗಾಯಿ ರಾಮಣ್ಣ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಕುಂಬಾರ ಗುಂಡಯ್ಯ, ಸತ್ಯಕ್ಕ ಸಂಕವ್ವ, ಉರಿಲಿಂಗ ಪೆದ್ದಿ, ಇವರೆಲ್ಲ ಬಹಳಷ್ಟು ಜನರು ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಎಲ್ಲರೂ ಕೂಡ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಆ ಬಸವಣ್ಣನವರು ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು, ನಾನೇ ಚಿಕ್ಕವನಿದ್ದೆ ಅಂತ ಹೇಳಿದರೆ ಎಲ್ಲ ಶಿವಭಕ್ತರೇ ದೊಡ್ಡವರು ಅಂತ ಹೇಳಿದ್ರಲ್ಲ, ಆ ವಚನಕ್ಕೆ ಕೂಡ ಉಲ್ಟಾ ಪಲ್ಟಿ ಮಾಡ್ತಾರೆ ಈ ಕಳ್ಳರು. ಹಾಂ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದ್ರೆ ವಚನದ ಭಾವಾರ್ಥ ಏನಾಗುತ್ತೆ ಹೇಳಿ? ವಚನಗಳನ್ನು ಹೇಗೆ ಬೇಕು ಹಾಗೆ ಬಳಸ್ಕೊಳ್ತೀರಾ? ಹಾಂ, ಬಸವಣ್ಣನವರ ಉದ್ದೇಶ ಏನಿತ್ತಪ್ಪ ಅಂದರೆ ಇದರಲ್ಲಿ ಇಡೀ ಭಾರತ ದೇಶ ಎಲ್ಲರೂ ಶಿವಭಕ್ತರಾಗಲಿ, ಲಿಂಗ ಭಕ್ತರಾಗಲಿ, ಆತ್ಮಸಾಕ್ಷಿಲಿಂದ ಬದುಕಲಿ, ಆವಾಗ ಎಲ್ಲರೂ ಸಂತೋಷದಿಂದ ಕೂಡಿ ಬಾಳಲಿ ಅನ್ನೋ ಸಲುವಾಗಿ ವಚನ ಹೇಳಿದ್ರಲ್ಲ. ಹಾಂ, ಗೊತ್ತಾಗೋದಿಲ್ವಾ? ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನೆಯ. ಮತ್ತೆ ಬಸವ ಕಲ್ಯಾಣದಲ್ಲಿ ಅಜ್ಞಾನದ ಕಸವನ್ನು ಹಾಕಲು ಪ್ರಯತ್ನ ಪಡ್ತಾ ಇದ್ರಲ್ಲ. ಪಾಪದ ಕಾರ್ಯ ಮಾಡಿದರೆ ನಿಜಕ್ಕೂ ಭಾರತ ದೇಶದಲ್ಲಿ ಇವಾಗಲೇ ನಿರುದ್ಯೋಗ, ಬಡತನ, ಅನಾರೋಗ್ಯ, ಯುವಕರಿಗೆ ಕೆಲಸ ಇರಲಾರ್ದ ಸಲುವಾಗಿ ಅವು ಕೂಡ ಆ ಯುವಕರಿಗೂ ಕೂಡ ದುಡ್ಡು ಕೊಟ್ಟು ಏನೇನು ಕೊಟ್ಟು ಬಸವ ತತ್ವದ ವಿಚಾರ ವಿರುದ್ಧವಾಗಿ ಕಾರ್ಯ ಮಾಡ್ತಕ್ಕಂಥ ಕುತಂತ್ರ ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಮಹಾಪಾಪದ ಕಾರ್ಯ. ಈ ಜನ್ಮದಲ್ಲಂತೂ ಇಂಥ ಕಾ ಪಾಪದ ಕಾರ್ಯ ಬಸವಣ್ಣನವ್ರ ತತ್ವದ ವಿರುದ್ಧ ಆಚರಣೆ ಮಾಡಲಿಕ್ಕೆ ಹೇಳ್ತಕ್ಕಂಥವ್ರಿಗೆ ನಿಜಕ್ಕೂ ಎಂದೆಂದಿಗೂ ಅವರಿಗೂ ಬಸವಾದಿ ಶರಣರ ಶಾಪ ತಗುಲುತ್ತದೆ, ಶಾಪ ತಗುಲುತ್ತದೆ. ಇದು ನಾ ಹೇಳ್ತಾ ಇದ್ದೀನಿ.
ಎಲ್ಲ ಅರಿತುಕೊಂಡು ಕೂಡ ಮತ್ತೆ ಜನರನ್ನು ದಿಕ್ಕು ತಪ್ಪಿಸ್ತಾ ಮಾಡ್ತಕ್ಕಂಥದ್ದು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಏನಿಲ್ಲ. ಭಕ್ತ ಅಂದ್ರೇನು? ಈ ಅಂತರಂಗದ ದೇವನ ಭಕ್ತನಾಗಬೇಕಾಗುತ್ತದೆ. ನಾವು ಮತ್ತೊಂದು ಯಾವುದೇ ಆ ಮಾರಿ, ಮಸಣಿ, ಮರಿಗಮ್ಮ, ದುರ್ಗಮ್ಮ, ಪೋಚಮ್ಮ, ಅದು ಇದು ಏನಿವೆ ಅಲ್ಲ, ನೀವೆಲ್ಲ ಮಾಡ್ತಕ್ಕಂಥದ್ದು, ಅವುಗಳು ನಮ್ಮನ್ನು ಏನು ಕೊಡ್ತಕ್ಕಂಥವು ಕಾರ್ಯ ಮಾಡುವುದಿಲ್ಲ. ಅವುಗಳಿಂದ ನಮಗೇನು ಸಿಗೋದಿಲ್ಲ. ಉಲ್ಟಾ ದುಡ್ಡು ಹಾಳು ಮಾಡಿಕೊಂಡು ಅಜ್ಞಾನಿಗಳಾಗಿ ಹೀಗೆ ಸುಮ್ಮನೆ ಬಂದು ಹೀಗೆ ಸತ್ತು ಹೋಗಬೇಕಾಗ್ತದೆ. ಆದ್ದರಿಂದ ಭಕ್ತ ಎಂದರೆ ದೇಹವೇ ದೇವಸ್ಥಾನವಿದೆ ಎಂದು ಅಂತರಂಗದ ಆತ್ಮಸಾಕ್ಷಿಯಿಂದ ಬದುಕಬೇಕಾಗುತ್ತದೆ. ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಸ್ಥಾನ. ಈ ಭಕ್ತ ಮಹೇಶ. ಮಹೇಶ ಅಂದರೆ ನಮ್ದು ಯಾರು ತ್ರಿಶೂಲ, ತಲ್ವಾರ ಅದು ಇದು ಹಿಡ್ಕೊಂಡು ತಿರುಗೋರಿಲ್ಲ. ನಮ್ಮ ಶರಣರು ಎದೆಯ ಮೇಲೆ ಇಷ್ಟಲಿಂಗ, ರುದ್ರಾಕ್ಷಿ, ಹಣೆಯ ಮೇಲೆ ವಿಭೂತಿ ಧರಿಸಿ ಎಲ್ಲರಲ್ಲಿ ಸಮಾನವಾಗಿ ಕಾಣುವುದು, ಜೀವಗಳಲ್ಲಿ ಶಿವನನ್ನು ಕಾಣುವುದು, ಯಾರಿಗೂ ಮೋಸ ವಂಚನೆ ಮಾಡುವಂತಿಲ್ಲ, ಎಲ್ಲರೂ ಸುಖಮಯವಾಗಿ ಬದುಕುವ ಸಲುವಾಗಿ ಭಕ್ತ ಮಹೇಶ ಪ್ರಸಾದಿ. ಪ್ರಸಾದಿ ಎಂದರೇನು? ಯಾವ್ದಾರ ಗುಡಿ ಗುಂಡಾರಗಳಲ್ಲಿ ಹೋಗಿ ಜಾತ್ರೆ ಮಾಡಿ ಅಲ್ಲಿನ ಟೆಂಗ್ ಹೊಡೆದು ಅದು ಹಾಂ ನಮ್ಮಿಂದ ಸಾವಿರಾರು ರೂಪಾಯಿ ತೊಗೊಂಡು ಐದು ಹತ್ತು ರೂಪಾಯಿದು ಏನೇ ಒಂದು ಕೊಟ್ಟು ಪ್ರಸಾದ ಅಂತ ಹೇಳ್ತಾ ಇದ್ರಲ್ಲ. ಹಾಂ, ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಊಟ ಕೂಡ ಅದೇ ಭೂಮಿಲಿಂದ ಬೆಳೆದಿದ್ದ ಅನ್ನವಿದೆ. ಆ ಭೂಮಿಯ ಮೇಲಿನ ಅನ್ನ ಬೆಳೆಸಿದವರು ಯಾರು? ಯಾರು ಹೇಳಿ ನೋಡೋಣ. ನಮ್ಮ ಮನೆಯಲ್ಲಿ ಕೂಡ ನಾವು ಅಡಿಗೆ ಮಾಡ್ತಕ್ಕಂಥವ್ರು ತಾಯಂದಿರು ಆ ಹಿಟ್ಟು, ಜೋಳದ ರೊಟ್ಟಿ ಮಾಡ್ತಕ್ಕಂಥ ಹಿಟ್ಟಿನಲ್ಲಿ ಬಸವ ಎಂದು ಬರೀರಿ. ಅನ್ನ ಮಾಡ್ತಕ್ಕಂಥ ಅಕ್ಕಿಯಲ್ಲಿ ಕೂಡ ಬಸವ ಎಂದು ಅಡಿಗೆ ಮಾಡಿರಿ. ಆವಾಗ ಒಂದೊಂದು ತುತ್ತಿಗೊಮ್ಮೆ ಶಿವಶರಣ ಎನ್ನುತ್ತಿರಬೇಕು ಅಂತ ಹೇಳಿಲ್ವಾ ಬಸವಣ್ಣನವರು? ಮೌನದಲ್ಲಿ ಉಂಬುವುದು ಆಚಾರವಲ್ಲ. ಲಿಂಗಾರ್ಪಿತವ ಮಾಡಿದ ಬಳಿಕ ಮನೆಯಲ್ಲಿದ್ದಾಗ ಕೂಡ ತುತ್ತಿಗೊಮ್ಮೆ ಶಿವಶರಣ ಎನ್ನುತ್ತಿರಬೇಕು. ಕರ್ಣ ವೃತ್ತಿಗಳಡಗುವವೋ ಕೂಡಲ ಸಂಗಮ ದೇವನ ನೆನೆಯುತ್ತಾ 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 ಉಂಡರಂತ ಹೇಳಿಲ್ವಾ? ಇಷ್ಟೆಲ್ಲ ವಚನಗಳಿದ್ದರೂ ಕೂಡ ಮೋಸ ಮಾಡಕ್ಕೆ ಹೋಗಿ ಹೊಡ್ತೀರಾ ಲಿಂಗಾಯತ ಸಮಾಜಕ್ಕೆ? ಮಹಾಪಾಪದ ಕಾರ್ಯ ಆಗುತ್ತದೆ ಇದು. ಇದು ಕಡೆಗೆ ಹೋಗೋದಿಲ್ಲ. ಹಾಂ, ಸೃಷ್ಟಿಕರ್ತ ಯಾವಾಗ ಏನು ಮಾಡ್ತಾನೆ ಹೇಳೋಕ್ಕಾಗೋದಿಲ್ಲ. ನಾವು ಈಗ ಮಹಾ ನಾವು ಏನು ಮಾಡೋದು ನಡೀತಾವಂತ ತಿಳ್ಕೊಂಡ್ರಲ್ಲ, ಒಳಗೆ ನಾವ ತಕ್ಕಡಿ ಹಿಡ್ಕೊಂಡು ಕುಂತಿದ್ದಾನೆ. ಮೇಲೆ ತೂಗುವ ತ್ರಾಸು ಕಟ್ಟಳಿ ನಿಮ್ಮ ಕೈಯಲ್ಲಿದೆ, ಒಂದು ಜವೆ ಕೊರತೆಯಾದರೆ ನನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮದೇವ ಅಂತೇಳಿ ಬಸವಣ್ಣನವರು ಶರಣರು ಈ ರೀತಿ ಬದುಕಿದ್ದಾರೆ. Basava Kalyan ದಲ್ಲಿ, Basava Kalyan ದಲ್ಲಿ, Basava Kalyan ದಲ್ಲಿ. ಇವತ್ತು Basava Kalyana ಏನ ಮಾಡಿಬಿಟ್ಟಿರಪ್ಪ?
Basava Kalyana ಹೇಗಿರಬೇಕಾಗಿತ್ತು, ಹೇಗೆ ಮಾಡಿರಿ ನೀವೆಲ್ಲರೂ ಕೂಡ. ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಬಸವಣ್ಣನವರನ್ನ ಧರ್ಮಗುರು ಧರ್ಮಗುರು ಅಂತ ಒಪ್ಪಿದ್ದಾರೆ. ಆದರೆ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರೇ ಹಿರಿಯರಪ್ಪ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಗೊತ್ತಿಲ್ಲ ಆ ವಚನವೆಲ್ಲ. ಹಾಂ ಹಾಂ ಭಕ್ತ ಮಹೇಶ ಪ್ರಸಾದಿ. ಹಾಂ ನಾವು ಪ್ರತಿಯೊಂದು ಅನ್ನ ಪ್ರಸಾದ ನಮ್ಮ ತಟ್ಟೆಯಲ್ಲಿ ಎಷ್ಟು ಬೇಕಷ್ಟೇ ಹಾಕಿಕೊಳ್ಳಬೇಕು, ಮುಸುರಿಗೆ ಚೆಲ್ಲಬಾರ್ದು, ಅನ್ನ ಹಾಳು ಮಾಡಬಾರ್ದು. ಹಾಂ ಬಸವಣ್ಣನವರು ಹೊಲದಲ್ಲಿ ಯಾವುದೇ ಒಂದು ಫಲ ತೆಗಿತಕ್ಕಂಥ ಅದಕ್ಕೆ ಆ ಪ್ರಸಾದ, ಈಗ ಜೋಳ ಅದ ಅಂತ ತಿಳ್ಕೊಳ್ಳಿ, ಆ ಜೋಳದ ರಾಶಿ ಏನಿರ್ತಲ್ಲ ಅದು ತೆಗೆಯುವಾಗ ಸಮೇತ ಅದಕ್ಕೆ ಸೃಷ್ಟಿಕರ್ತನ ನೆನಪು ಮಾಡಿಕೊಂಡು ನೀನು ನೋವಾಗ್ತದನಪ್ಪ ಅಂಥೇಳಿ ಅದನ್ನು ಪ್ರಸಾದ ರೂಪದಲ್ಲಿ ತೆಗೆದು ಬದುಕಿದಾರಲ್ಲ, ಗೊತ್ತಿಲ್ವಾ? ಆ ಗೊತ್ತಿಲ್ವಾ? ಎಂತಹ ಮೋಸ ಮಾಡ್ತಾ ಇದ್ರಲ್ಲ ಬಸವ ಕಲ್ಯಾಣಕ್ಕೆ. ಮತ್ತೆ ಇದನ್ನು ಬಿಟ್ಟರೆ ಮಾತ್ರ ಎಲ್ಲರಿಗೂ ಕಲ್ಯಾಣವಾಗಲಿದೆ. ಜನ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತೇ ತುಂಬ ಬಸವ ತತ್ವ, ಬಸವಣ್ಣನವರ ಶರಣರ ವಚನಗಳು ಪ್ರಚಾರ ಆಗಿವೆ. ಯಾಕೆ ತಪ್ಪು ದಾರಿಗೆ ಒಯ್ಯೋದು ಬಿಟ್ಟು ಬಿಡಬೇಕು. ಸತ್ಯವನ್ನು ಜನಮನಕ್ಕೆ ಮುಟ್ಟಿಸಿದರೆ ಮಾತ್ರ ನಿಮಗೆ ಮತ್ತೆ ಕೂಡ ಜನರು ನಂಬುತ್ತಾರೆ. ನಿಮ್ಮ ಕರ್ತವ್ಯ ಏನಿತ್ತು? ಹನ್ನೆರಡನೇ ಶತಮಾನದ ನಂತರ ಜಂಗಮವೇ ಲಿಂಗ, ಲಿಂಗವೇ ಜಂಗಮ. ಬಸವಣ್ಣನವರನ್ನ ಧರ್ಮಗುರು ಅಂತ ಒಪ್ಪಿಕೊಂಡು, ವಚನ ಗ್ರಂಥವೇ ನಮ್ಮ ಲಿಂಗಾಯತ ಧರ್ಮ ಅಂತ ಹೇಳಿ ಒಪ್ಪಿಕೊಂಡು ಆ ಎಲ್ಲ ಕಡೆ ಪ್ರಚಾರ ಮಾಡೋದು ಕರ್ತವ್ಯ ನಿಮ್ಮದಾಗಿತ್ತು. ಆದರೆ ನೀವು ಉಲ್ಟಾ ಪಾಠ ಹೇಳ್ತಾ ಇದ್ದೀರಲ್ಲ, ಇದು ಮಹಾಪಾಪದ ಕೆಲಸವಾಗುತ್ತೆ ಅಂಥೇಳಿ ನನ್ನಿಂದ ನಾನು ಇವತ್ತು ಸಮಾಜವನ್ನು ಹಾಳಾಗ್ಬಾರ್ದಪ್ಪ. ಒಂದು ನಾವೊಬ್ಬ ಸಾಮಾನ್ಯ ವ್ಯಕ್ತಿ, ನನಗೆ ಯಾರಾದರೂ ಒಂದು ಮಠ ಕೊಟ್ಟಿರಾ, ಏನು ಕಾರ್ ಕೊಟ್ಟಿರಾ, ಒಂದು ಹತ್ತು ಇಪ್ಪತ್ತು ಎಕರೆ ಹೊಲ ಕೊಟ್ಟಿರಾ? ಇಪ್ಪತ್ತಾರು ವರ್ಷದಿಂದ ನಮ್ಮಂಥವ್ರು ಪ್ರಚಾರ ಮಾಡ್ತಾ ಇದ್ದೀವಿ, ನಿಮಗೇನಾಗಿದೆ? ನಿಮ್ಗೆ ನಾವೆಲ್ಲ ಲಿಂಗಾಯತರಾದವರು ಎಲ್ಲವನ್ನು ಕೊಟ್ಟಿದ್ದೇವಲ್ಲ, ಕೊಟ್ಟು ನೀವು ಕಾಲು ಸಣ್ಣ ಮಾಡಿ ದುಡ್ಡು ಕೊಟ್ಟಿದ್ದೇವಲ್ಲ, ಇವತ್ತು ಕರೋಡೋಪತಿ ಆಗಿರಿ. ಅವೇ ದುಡ್ಡುಗಳು ನಮ್ಮ ಜನ ಲಿಂಗಾಯತರಿಗೆ ಕೊಟ್ಟು ಅವರನ್ನು ದಿಕ್ಕು ತಪ್ಪಿಸಿ ಅವರೆಲ್ಲ ಮತ್ತೆ ಎರಡು ಒಂದೇ ಇದೆ, ಎರಡು ಒಂದೇ ಇದೆ. ಏನು ಹೇಳ್ತದೆ ಇದು? ಅರ್ಥ ಮಾಡಿಕೊಳ್ಬೇಕು ತಾವೆಲ್ಲ. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗೇ, ಪ್ರಾಣಲಿಂಗಿ ಪ್ರತಿಯೊಬ್ಬರಲ್ಲಿ ಸೃಷ್ಟಿಕರ್ತ ಇದ್ದಾನೆ. ಇದಕ್ಕೆ ಹೇಳ್ತಾರೆ ಬಸವಣ್ಣನವರು ಪ್ರಾಣಲಿಂಗ. ಹಾ ಭಕ್ತ ಮಹೇಶ ಪ್ರಸಾದಿ ಪ್ರಾಣ ಪ್ರಾಣಲಿಂಗಿ ಶರಣ ಐಕ್ಯ. ಶರಣ ಅಂದರೆ ಭಾಳ ಭಾಳ ಜಡ ಇದೆ ಅಂತೇಳಿ ಸುಳ್ಳು ದಾರಿ ತಪ್ಪಿಸಿರಿ ಜನಕ್ಕೆ. ಹಾ ಏ ಶರಣ ಆಗ್ಲಕ್ಕೆ ಬರಲ್ಲ, ಬಸವಣ್ಣನ ತತ್ವ ನಡಿಲಕ್ಕೆ ಆಗಲ್ಲ ಅದು ಹಂಗ ಅಂತೇಳಿ ನಾ ಸಣ್ಣಾಗಿದ್ದಾನು ಕೇಳ್ತಿದ್ದೀವಿ. ಮಠಗಳದಾಗ ಹೋಗಿ ಭಜನೆ ಮಾಡಕ್ಕೆ ಹಚ್ತೀರಿ ನಮ್ಗೆ ಅವರು. ಆ ಪತ್ರಿ ಇಷ್ಟಿಷ್ಟು ತರ್ಸೋದು, ಹೂವು ತರ್ಸೋದು. ಹಾಂ ಬಸವಣ್ಣನ ಸುಮ್ಮನೆ ಜೈ ಹೊಡೆಯೋದು, ಆದ್ರೆ ಆಚರಣೆ ಉಲ್ಟಾ ಮಾಡೋದು.
ಶರಣಂದರೆ ನಮ್ಮ ಒಳಗೆ ಒಬ್ಬ ಸೃಷ್ಟಿಕರ್ತ ಇದ್ದಾನೆ ಅಂತ ಹೇಳಿ ಈ ಅಂತರಂಗದ ದೇವನ ಶರಣಾಗಿ ಈ ಪ್ರತಿಯೊಂದು ನಮ್ಮ ಹೆಜ್ಜೆ ಹೆಜ್ಜೆಯ ಕಾರ್ಯಗಳು, ನಮ್ಮ ವಿಚಾರ ಆಚಾರಗಳು, ನಮ್ಮ ನಡೆನುಡಿಗಳು, ನಮ್ಮ ಒಡೆಯ ನನ್ನೊಳಗಿದ್ದಾನಪ್ಪ ಅಂಥೇಳಿ ಜಾಗೃತವಾಗಿ ಸತ್ಯವನ್ನೇ ಬದುಕುವ, ಸತ್ಯವನ್ನೇ ಹೇಳುವ, ಏನು ಈ ಸಾಕ್ಷಿಲಿಂದ ಬದುಕುವವನಿಗೆ ಶರಣ ಎಂದು ಹೇಳ್ತಾರಪ್ಪ. ಗೊತ್ತಾಗೋದಿಲ್ಲ, ಹಾಂ ಗೊತ್ತಾಗೋದಿಲ್ವಾ? ಎಷ್ಟು ಮಾ ಮೋಸ ಮಾಡೋ ತಯಾರಿ ಮಾಡ್ಕೊಳ್ತಾರಲ್ಲ, ಮಹಾಪಾಪದ ಕಾರ್ಯ. ಕೆಲವು ಜನರನ್ನ, ಈ ಲಿಂಗಾಯತರನ್ನ, ದೊಡ್ಡ ದೊಡ್ಡವರನ್ನ ಸಪೋರ್ಟ್ ಮಾಡಿಕೊಂಡು ಬಸವಣ್ಣವ್ರ ತತ್ವ ಹಾಳು ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಅನ್ಯಾಯವಾಗುತ್ತೆ ಅಂಥೇಳಿ ನಾನು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ನನಗೂ ಕೂಡ ವಚನಗಳು ಗೊತ್ತಿದ್ದಿಲ್ಲ ಮೊದಲು, ಇಪ್ಪತ್ತಾರು ವರ್ಷಗಳ ಹಿಂದೆ. ಈ ವಚನಗಳನ್ನು ಓದಿದ ಬಳಿಕ ಬಹಳ ಸರಳ ಇದೆ. ಹೌದಪ್ಪ, ನಮ್ಮಿಂದ ಏನೋ ತಪ್ಪಾಗ್ತದೆ, ವಚನಗಳು ಬರೆದಿಲ್ಲ. ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಮಡಿಕೆ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆ ಮಾಡುವಡೆ ದೇವರು ಎಲ್ಲಿ ಕಾಣಬೇಕು? ನಮ್ಮ ಕೂಡಲ ಸಂಗಮ ದೇವನ ಅರಿವಡೆ ಶರಣರ ಸಂಘವೇ ಮೊದಲು ಅಂತ ಹೇಳಿಲ್ವಾ? ಆದ್ದರಿಂದಲೇ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಆ ಪಾಪ ಕ್ರೈಸ್ತರು ಮುಸ್ಲಿಮರಿಗೆ ಜಗಳ ಮಾಡ್ತಾರೆ. ಅವ್ರು ಒಗ್ಗಟ್ಟಾಗಿ ಈ ಹಿಂದೂ ಹಿಂದೂ ಅಂತಾರಲ್ಲ, ಇದರಲ್ಲಿ ಏನಿದೆ? ಪೂರ ನಾವು ಗಳಿಸಿದ ದುಡ್ಡೆಲ್ಲ ನಿಮ್ಮ ಹಲವು ದೈವಗಳ ಎಂಜಲಿಕೆ ಹಾಕಬೇಕಲ್ಲ. ನೀವೆಲ್ಲ ದೊಡ್ಡವರ ದುಡ್ಡು ಕರೋಡಪತಿ ಹಾಕುಂತೀರಿ, ಜನಗಳು ಮಾನಸಿಕ ರೋಗಿಗಳಾಗ್ತಾ ಇದ್ದಾರೆ. ಆದ್ದರಿಂದಲೇ ಅವರು ಬೇ ಈ ಹಿಂದೂ ಎಂಬ ಶಬ್ದ ಇದು ಬಿಟ್ಕೊಟ್ಟು ಹೋಗಿದ್ದಾರೆ. ನಮಗೂ ಕೂಡ ನಾನು ಈಗ ಸತ್ಯ ಆತ್ಮಸಾಕ್ಷಿನ ಹೇಳ್ತೀನಿ, ನಾನು ಹಿಂದೂನಲ್ಲ, ನಾನು ವೀರಶೈವನೂ ಅಲ್ಲ. ನಾನು ಬಸವಣ್ಣನವರು ಸ್ಥಾಪಿಸಿದ Anubhava mantapada ಲಿಂಗ ಆಯತ ಇದ್ದೀನಿ. ಲಿಂಗ ಆಯತ. ಹಾಂ, ನಾನು ಯಾವುದೇ ಹಲವು ದೈವಗಳ ಎಂಜಲಕ್ಕೆ ಧಿಕ್ಕಾರಿಸಿ ಬಿಟ್ಟಿನಿ ಇಪ್ಪತ್ತಾರು ವರ್ಷಗಳ ಹಿಂದೆ. ಏನಿಲ್ಲ, ನನಗೆ ನಿಮ್ಮ ನೆನೆಹವಾದಾಗಲೇ ಉದಯ, ನನಗೆ ನಿಮ್ಮ ಮರಹವಾದಾಗಲೇ ಅಸ್ತಮಾನ. ಗೊತ್ತಾಗೋದಿಲ್ವಾ ವಚನ ಇದು? ಆದ್ದರಿಂದ ಏನು ಮಾಡ್ಬೇಕು? ಈ ಕಳ್ಳ ನನ್ನ ಮಕ್ಕಳು ಭಾಳ ಮೋಸ ಮಾಡ್ತಾ ಇದ್ದಾರಲ್ಲ. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ. ನಾವು ಮುಕ್ತಿ ಪಡಿಲಿಕ್ಕೆ ಕಾಶಿ, ವಾರಣಾಸಿ, ಕೇದಾರ್ನಾಥ್, ಬದ್ರಿನಾಥ್ ಆ ಕಡೆ ಈ ಕಡೆ ಓಡಾಡುವ ಅವಶ್ಯಕತೆನೇ ಇಲ್ಲ ಲಿಂಗಾಯತರಿಗೆ. ನಾವು ಎಲ್ಲಿದ್ದಿಲ್ಲಿ ಅಲ್ಲಿ ನಮ್ಮ ಅಂಗಳವೇ ವಾರಣಾಸಿ ಅಂತ ಹೇಳಿದ್ರಲ್ಲ ಬಸವಣ್ಣನವರು, ಗೊತ್ತಾಗೋದಿಲ್ವಾ? ಹಾಂ, ಶಿವಭಕ್ತನಿದ್ದ ಠಾವೇ ದೇವಲೋಕ, ಅಂತಪ್ಪ ಭಕ್ತನ ಅಂಗಳವೇ ವಾರಣಾಸಿ, ಕಾಯಕವೇ ಕೈಲಾಸ. ಇದು ಸತ್ಯ, ಇದು ಸತ್ಯ ಕೂಡಲ ಸಂಗಮ. ಎಷ್ಟು ವಚನಗಳು ಬೇಕು ಹೇಳಿ ನಿಮ್ಗೆ?
ಐಕ್ಯ, ಲಿಂಗ ಐಕ್ಯ ಎನ್ನುತ್ತಾರೆ. ಲಿಂಗಾಯತ ಧರ್ಮದಲ್ಲಿ ಯಾರೇ ತಿಳ್ಕೊಂಡು ಈ ಥರ ನಮ್ಮಂತ ತಿಳ್ಕೊಂಡು ನಾವು ಎಷ್ಟು ದಿನ ಬದುಕೋದು ಮುಖ್ಯ ಅಲ್ಲ, ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಅಂತೇಳಿ ಬಸವಣ್ಣ ಹೇಳಿದ್ರಲ್ಲ, ಇದು ಎಲ್ಲಿವರೆಗೆ ಸೂರ್ಯ ಚಂದ್ರ ಇರುವವರೆಗೆ ಬಸವಣ್ಣನವರ ತತ್ವಕ್ಕೆ ಹಾಳು ಮಾಡ್ತಕ್ಕಂಥವ್ರು ಯಾರೇ ಇರಲಿ ಅವರೇ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು, ರಾಷ್ಟ್ರದ್ರೋಹಿಗಳು ಎಂದು ನಾನು ಬಸವ ಕಲ್ಯಾಣದ ಈ ಭೂಮಿಲಿಂದ ಹೇಳುತ್ತಿದ್ದೇನೆ, ಬಹಳ ದುಃಖ ಮತ್ತು ನೋವಿನಿಂದ. ಹನ್ನೆರಡನೇ ಶತಮಾನದಲ್ಲಿ ಶರಣರ ಕೊಲೆ ಯಾರು ಮಾಡಿದ್ದಾರೆ? ಅವರ ವಚನಗಳು ಯಾಕೆ ಸುಟ್ಟಿರಪ್ಪ? ಹಾಂ, ಮತ್ತೆ ಕೆಲವು ಅಜ್ಞಾನಿ ಲಿಂಗಾಯತರು ಆ ಮೋಸ ಮಾಡ್ತಕ್ಕಂಥವ್ರ ಬೆನ್ನತ್ತಿ ಅವ್ರು ಹೇಗೆ ಹೇಳ್ತಾರೆ ಹಾಗೆ ಕೇಳಿ ಉಳಿದ ಸಮಾಜಕ್ಕೆಲ್ಲ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಲ್ಲ. ಆತ್ಮ ಅವಲೋಕನ ಮಾಡಿಕೊಳ್ಳಿ ಸ್ವಲ್ಪ. ಸುಳ್ಳು ಹೇಳಿ ಆ ಬದುಕಿ ಒಂದು ಸಾವಿರ ವರ್ಷ ಯಾರಾದ್ರೂ ಬದುಕ್ತಾರಾ? ಇವತ್ತ ಇಂಥ ಅಜ್ಞಾನದ ಆಚರಣೆ ಮಾಡ್ತಕ್ಕಂಥದ್ರಿಂದಲೇ ಟೆನ್ಷನ್ಗಳು ಹೆಚ್ಚಾಗ್ತವೆ ಜನಕ್ಕೆ. Tension, B P, sugar, heart attack ರೋಗಗಳು, ಮತ್ತೆ ಎಲ್ಲ ಅಣ್ಣ ತಮ್ಮರ ಜಗಳ, ಹಾ ಜಾತಿ ಜಾತಿಗಳಲ್ಲಿ ಜಗಳ ಹಚ್ತಕ್ಕಂಥದ್ದು, ಹಾ ದೇವರು ಧರ್ಮ ಅಂತ ಹೇಳಿ ಬಡ್ದಾಡ್ತಕ್ಕಂಥವ್ರು, ಇವರೇ ನಿಜವಾಗಿರ್ತಕ್ಕಂಥ ಕುತಂತ್ರವಾದಿಗಳಿದ್ದೀರಿ. ನೀವೇ ದೇಶದ್ರೋಹಿಗಳು. ಬರೇ ದೇವ್ರ ಧರ್ಮ ಮುಂಜಾನೆ ಹಿಡಿದು ಸಾಯಂಕಾಲವರೆಗೂ, ಹ್ಮ್ ಹಿಂದೂ ಮುಸ್ಲಿಂ. ಹಾಂ, ಮೊದಲು ನಿಮ್ಮ ತಪ್ಪುಗಳನ್ನು ನೀವು ತಿದ್ಕೊಳ್ರಪ್ಪ. ನೀವು ಏನು ಮಾಡಬೇಕಾಗಿತ್ತು, ಏನು ಜನರಿಗೆ ಮಾಡ್ತಾ ಇದ್ರಿ, ಎಷ್ಟು ದಾರಿ ತಪ್ಪಿಸ್ತಾ ಇದ್ರಿ, ಹಾಂ ಸುಳ್ಳು ಹಲವು ದೈವಗಳನ್ನು ತೋರಿಸಿ. ಆದ್ದರಿಂದ ನಾನು ಹೆಚ್ಚಿಗೆ ಏನು ಹೇಳೋದಿಲ್ಲ. ಕೊನೆಯದಾಗಿ ಇಷ್ಟೇ ನನ್ನ ವಿನಂತಿ ಏನಪ್ಪ ಅಂದರೆ, ಬಸವಣ್ಣನವರ ತತ್ವ ಬಹಳ ಸರಳವಾಗಿದೆ. ಹೆಜ್ಜೆ ಹೆಜ್ಜೆಗೂ ನಾವು ಮಾಡ್ತಕ್ಕಂಥ ತಪ್ಪುಗಳನ್ನು ತಿದ್ದಿಕೊಳ್ಳಲು ವಚನಗಳಿವೆ, ಇಪ್ಪತ್ತ್ಮೂರು ಭಾಷೆಯಲ್ಲಿ ಬಂದಿವೆ. ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿರವರೇ ಅವರ ಕೈಲಿಂದ ಇಪ್ಪತ್ತ್ಮೂರು ಭಾಷೆಯಲ್ಲಿ ಉದ್ಘಾಟನೆ ಮಾಡಿದ್ರಲ್ಲ ನವದೆಹಲಿ ವಿಜ್ಞಾನ ಭವನದಲ್ಲಿ. ವಚನಗಳನ್ನು ಉದ್ಘಾಟನೆ ಮಾಡುವುದು ಮತ್ತೆ ಮೂಢರೂಢಿಯ ಪ್ರಚಾರ ಮಾಡುವುದು. ಕರ್ನಾಟಕ ರಾಜ್ಯದಲ್ಲಿ ಕೂಡ ಹಮೀದ್ ಅನ್ಸಾರಿ ಅವರು ಉಪರಾಷ್ಟ್ರಪತಿ ಇದ್ದ ಅವರು ಮಾಡಿದರು. ಇಷ್ಟೆಲ್ಲ ವಚನಗಳಿದ್ದರೂ ಕೂಡ ಮತ್ತೆ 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 ದುರಾಶೆ, ದುರಾಲೋಚನೆ, ಸ್ವಾರ್ಥ, ಏನಾದರೂ ಕಳ್ಕಳಿ ಇದೆಯಾ ನಿಮ್ಮ ಹತ್ತಿರ, ಯಾರ ಹತ್ತಿರ? ಮತ್ತೆ ದೇಶಭಕ್ತಿ, ದೇಶ ಪ್ರೇಮ, ಹಾಂ ಅದೇ ನಾವೆಲ್ಲ ಜನ ಗಮನಿಸ್ತಾ ಇದ್ದಾರೆ, ಅರ್ಥ ಮಾಡಿಕೊಳ್ತಾ ಇದ್ದಾರೆ. ನೋಡಿ, ಕೊನೆಯದಾಗಿ ಹೇಳ್ತೀನಿ, ಅಂತರಂಗ ಮತ್ತು ಬಹಿರಂಗದಲ್ಲಿ ಒಂದೇ ಒಂದು ಶರಣರ ತತ್ವ ಇಟ್ಕೊಂಡು ಬದುಕುವವರಿಗೆ ಅವರು ಆನಂದದಿಂದ ಬದುಕುತ್ತಾರೆ. ಮತ್ತು ಅಂತರಂಗದಲ್ಲಿ ಬೇರೆ, ಬಹಿರಂಗದಲ್ಲಿ ಬೇರೆ. ಎನ್ನ ನುಡಿ ಒಂದು ಪರಿ, ಎನ್ನ ನಡೆ ಒಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆ ಕಂಡರೆ ನಮ್ಮ ಕೂಡಲ ಸಂಗಮ ದೇವ ತನ್ನೊಳಗೆ ಇರುವನಯ್ಯ, ತನ್ನೊಳಗೆ ಇರುವನಯ್ಯ ಅಂತ ಹೇಳಿದ್ರಲ್ಲ. ನೀವು ಸುಳ್ಳು ಹೇಳಿ ಹೊರಗಿನ ಮೂಢರೂಢಿ ತೋರಿಸೋ, ಇವಾಗ ನೋಡಿರಲ್ಲ ಅಲ್ಲಿ ಆ ಧರ್ಮಸ್ಥಳದಲ್ಲಿ ದೇವರಿದ್ದಾನೆ ದೇವರಂತ ಎಲ್ಲ ಹೋಗಿ ಹೋಗಿ ಎಷ್ಟೋ ಜನ ಸಾವಿಗೀಡಾಗಿದ್ದಾರಂತೆ. ಕೋಟಿಗಟ್ಟಲೆ ದುಡ್ಡನ್ನು ಗಳಿಸ್ಕೊಂಡು ಮತ್ತೆ ಜನರಿಗೆ ಅವ್ರದ್ದು ದುಡ್ಡೇ ತಗೊಂಡು ಅವರನ್ನೇ ಮೋಸ ಮಾಡಿ ಅವ್ರ ದುಡ್ಡಿನಿಂದ ಜನರಿಗೆ ಬಡ್ಡಿ ವ್ಯವಹಾರ ಮಾಡ್ತಕ್ಕಂಥದ್ದು ಎಲ್ಲ ನಾವು ನೋಡ್ತಾ ಇದ್ದೀವಿ. ಅದನ್ನೇ ಹೇಳ್ತಾ ಇದ್ದೀವಿ, ನಾವೇನು ಬೇರೆ ಹೇಳ್ತಾ ಇಲ್ಲ. ಹಾಂ, ಈ ಥರ ಮೋಸ ಮೋಸ ವಂಚನೆ. ಯಾಕಂದರೆ ಭಾರತ ದೇಶದಲ್ಲಿ ಬಡವರ ಸಂಖ್ಯೆ ಹೆಚ್ಚಿದೆ ಅಲ್ಲ, ಆ ಬಡವರೇ ಆಗ್ಲಿಕ್ಕೆ ಕಾರಣ ಕಾರಣ ಕೂಡ ನೀವೇ ಇದ್ರಿ. ಈ ಸುಳ್ಳು ಮೂವತ್ತ್ಮೂರು ಕೋಟಿ ದೇವರು ತೋರಿಸಿದವರೇ ಇವತ್ತು ಭಾರತ ದೇಶದಲ್ಲಿ ಬಡತನ, ನಿರುದ್ಯೋಗ, ಅನಾರೋಗ್ಯ, ಈ ಜಾತಿಯ ಜಗಳಗಳು, ಈ ದೇವ್ರ ಜಗಳಗಳಾಗ್ಲಿಕ್ಕೆ ಕಾರಣ ಕಾರಣೀಕರ್ತರು ನೀವೇ ಇದ್ದೀರಿ, ನೀವೇ ಇದ್ದೀರಿ, ನೀವೇ ಇದ್ದೀರಿ ಅಂಥೇಳಿ ನಾನು ಎಲ್ಲ ವಚನಗಳನ್ನು ಓದಿ ನಂಗೆ ಅರ್ಥ ಆಗ್ತಾ ಇದೆ. ಈಗ ಮನುಷ್ಯನ ಹತ್ತಿರ ಸ್ವಾರ್ಥ ಎಲ್ಲಿವರೆಗೆ ಇರುತ್ತದೆ? ನಾನೇ ಚೆನ್ನಾಗಿರಬೇಕು, ನಾನೇ ಶ್ರೀಮಂತನಾಗಿರಬೇಕು, ಎಲ್ಲ ಬಡವರ ಬಗ್ಗೆ ಕಳಕಳಿ ಒಂದು ವೇಳೆ ನಿಮ್ಮಲ್ಲಿ ಹುಟ್ಟುತ್ತಪ್ಪ, ದಯವೇ ಧರ್ಮದ ಮೂಲ ಎಂಬುದು ಬಂತಂದರೆ ಮಾತ್ರ ನೀವು ಈ ಭೂಮಿಯ ಮೇಲೆ ಹುಟ್ಟಿ ಬಂದಿದ್ದಕ್ಕೆ ಮುಕ್ತಿ ಪಡೆಯಲು ಸಾಧ್ಯವಿದೆ. ಆದ್ದರಿಂದ ನನ್ನ ಎಲ್ಲ ಈ ಇಲ್ಲಿದವರೆಗೆ ತಿಳಿಸಿದಂಥ ವಿಚಾರಗಳು, ಆ ವಚನಗಳನ್ನು ನನ್ನ ಜೀವನದಲ್ಲಿ ನಾನು ಹೇಳ್ತಾ ಇಲ್ಲ, ಬಸವಣ್ಣನವರು ಶರಣರು ಆ ವಚನಗಳನ್ನು ನನಗೆ ಇಪ್ಪತ್ತಾರು ವರ್ಷ ಹಿಂದೆ ಸಿಕ್ಕು. ಸ್ವಲ್ಪ ಸ್ವಲ್ಪ ಜೀವನದಲ್ಲಿ ಅಳವಡಿಸಿಕೊಂಡಾಗ ಒಂದು ಸ್ವತಂತ್ರ ವಿಚಾರದಿಂದ ಬದುಕಲು ನಾನು ಜೀವನದಲ್ಲಿ ಕಂಡೆನು. ನಾನು ಯಾವಾಗಲೂ ಆತ್ಮಬಲದಿಂದ ಬದುಕ್ತಾ ಇದ್ದೀನಿ. ತಾವು ಕೂಡ ಆತ್ಮಬಲದಿಂದ ಬದುಕಬೇಕಾಗಿ ವಿನಂತಿಸಿಕೊಳ್ಳುತ್ತಾ ನನ್ನ ಈ ಶರಣರ ವಚನಗಳ ನುಡಿ ನಿಮ್ಮ ಪಾದಕ್ಕೆ ಅರ್ಪಿಸುತ್ತಾ ನನ್ನ ಅಂತರಂಗದ ದೇವನ ಜೊತೆ ನಾನು ಸಾಕ್ಷಿ ಇಟ್ಕೊಂಡು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ನೀವೆಲ್ಲರೂ ಮಾಡಿರಿ ಮಾಡಿರಿ ಎಂದು ಕೈಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, ನಮ್ಮ Basava Kalyan ಅವಿಮುಕ್ತ ಕ್ಷೇತ್ರವಾಗಬೇಕು. ಅವಿಮುಕ್ತ ಅವಿಮುಕ್ತ ಕ್ಷೇತ್ರವೆಂಬುದು ಖುಷಿಯೇ. ನಮ್ಮ ದೇಶ ಶಿವಭಕ್ತ ಆಗುವುದು ಖುಷಿ ಅಂತ ಹೇಳ್ತಾರಲ್ಲ, ನಮ್ಮ ದೇ ಬರೀ ಭಾರತ ಅಷ್ಟೇ ಅಲ್ಲ, ಅವಿಮುಕ್ತ ಕ್ಷೇತ್ರ ಮತ್ತು ದೇಶ ಇಡೀ ಜಗತ್ತವೇ ಒಂದು ಸತ್ಯವಂತರ ದೇಶ ಆಗಲು ಸಾಧ್ಯವಿದೆ. ಅದು ಬಸವಣ್ಣನವರ ತತ್ವದಿಂದ ಮಾತ್ರ ಸಾಧ್ಯವಿದೆ, ಮತ್ಯಾವುದರಿಂದ ಸಾಧ್ಯವೇ ಇಲ್ಲ ಎಂದು ಹೇಳುತ್ತಾ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿರ ಮಾಡಿರಿ ಎಂದು ನಾನು ಮತ್ತೆ ಮತ್ತೆ ಕೈ ಜೋಡಿಸಿ ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಬಸವನಾಡು Anubhava mantapa Basava Kalyanದಿಂದ ಸರ್ವರಿಗೂ ಶರಣೆನ್ನುತ್ತಾ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಇಂತಹ ಚಿಂತನೆಗಳನ್ನು ನಡೆಯಲಿ. ಆ ಕಾರಣಕ್ಕಾಗಿ ಬಸವ ಮಂಟಪಗಳು ಅನುಭವ ಮಂಟಪಗಳು ಆಗಲಿ. ನಮ್ಮ ಜೀವದಲ್ಲಿ ಜೀವ ಇರುವವರೆಗೆ ಬಸವ ಎಂಬ ಮೂರಕ್ಷರ ಉಸಿರಾಗಿಸಿಕೊಳ್ಳೋಣ ಎಂದು ಹೇಳ್ತಾ ಮತ್ತೊಮ್ಮೆ ಸರ್ವರಿಗೂ ಶರಣು.